ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿ ಮತ್ತೆ ಶೇರನ್ನು ಮಾಡಿ. ವೀಕ್ಷಕರೇ, ಶನಿ ಸಂಚಾರದ ಬದಲಾವಣೆಯಿಂದ ಮೇಷರಾಶಿಯವರಿಗೆ ಆಗುವಂತಹ ಸಮಸ್ಯೆಗಳೇನು, ಅವರಿಗೆ ಆಗುವಂತಹ ಲಾಭವೇನು, ಪ್ರತಿಯೊಂದು ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನಂತೆ. ಈಗ ನೋಡಿ ವೀಕ್ಷಕರೇ, ಮಾರ್ಚ್ 29, 2025 ಈ ದಿನ ಮೇಷರಾಶಿಯವರಲ್ಲಿ ಶನಿ ಸಂಚಾರ ಎಂಬುದನ್ನು ಆರಂಭವಾಗುತ್ತೆ. ಈ ಆರಂಭವಾಗುವುದರಿಂದ ಮೇಷರಾಶಿಯವರಿಗೆ ಬರುವಂತಹ ಕಂಟಕಗಳೇನು, ಅದರ ಪ್ರಭಾವಗಳು ಏನು, ಪ್ರತಿಯೊಂದು ವಿಚಾರದ ಬಗ್ಗೆಯೂ ಸಹ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ ಅಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ, ಮಿಸ್ ಮಾಡಲಿಕ್ಕೆ ಹೋಗಬೇಡಿ.
2025ರ ಶನಿ ಸಂಚಾರದ ಮಹತ್ವ. 2025ರ ಮಾರ್ಚ್ 29ರಂದು ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುತ್ತಾನೆ. ಮೇಷರಾಶಿಯವರಿಗೆ ಇದು ಶನಿ ಸಾಡೆ ಸಾತಿಯ 7 ವರ್ಷ ಶನಿಯ ಪ್ರಭಾವ ಪ್ರಾರಂಭವಾಗಿದೆ. ಶನಿಯ ಪ್ರವೇಶವು ನಿಮ್ಮ ಜೀವನದ ಬಹುತೇಕ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುತ್ತದೆ. ಶನಿಯ ಸಂಚಾರ ಮತ್ತು ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ? ಶನಿಯು ಶಿಸ್ತು, ಪರಿಶ್ರಮ, ಕಠಿಣತೆ, ಧೈರ್ಯ ಮತ್ತು ದೀರ್ಘಕಾಲಿಕ ಫಲಗಳ ಗ್ರಹ. ಶನಿಯು ಮೀನರಾಶಿಯಲ್ಲಿ ಪ್ರವೇಶಿಸಿದಾಗ ಮೇಷರಾಶಿಯವರ 12ನೇ ಭಾವದಲ್ಲಿ ಇರುತ್ತದೆ. 12ನೇ ಭಾವದ ಪ್ರಭಾವ. 12ನೇ ಭಾವವು ವಿದೇಶ ಪ್ರವಾಸ, ಗುಪ್ತ ಶತ್ರುಗಳು, ಖರ್ಚುಗಳು, ಕರ್ಮಫಲ, ಆಧ್ಯಾತ್ಮಿಕ ಬೆಳವಣಿಗೆ ಮುಂತಾದ ವಿಷಯಗಳನ್ನು ಸೂಚಿಸುತ್ತದೆ. ಈ ಅವಧಿಯಲ್ಲಿ ಶನಿಯು ಈ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಭಾವ ಬೀರುತ್ತದೆ. ಆರ್ಥಿಕ ಪ್ರಭಾವ, ಹಣದ ವಿಚಾರದಲ್ಲಿ ಪರಿಣಾಮ. ಆರ್ಥಿಕ ಚಟುವಟಿಕೆಗಳಲ್ಲಿ ಸಂಯಮ ಅಗತ್ಯ. ಅನವಶ್ಯಕ ಖರ್ಚುಗಳು ಹೆಚ್ಚಾಗಬಹುದು, ಬದ್ಧತೆಯಿಂದ ಹಣ ಬಳಸಿ. ಹಳೆಯ ಸಾಲ, ಸಾಲದ ತೊಂದರೆಗಳೇನಾದರೂ ಇದ್ದರೆ ತೀರಿಸಲು ಸಮಯ ಒದಗಿಸಬಹುದು. ಆಸ್ತಿ ಖರೀದಿಗೆ ಇದು ಉತ್ತಮ ಕಾಲವಲ್ಲ, ಆದರೆ ಸರಿಯಾದ ಯೋಜನೆಯೊಂದಿಗೆ ಹೂಡಿಕೆ ಮಾಡಿದರೆ ದೀರ್ಘಕಾಲಕ್ಕೆ ಲಾಭವಾಗಬಹುದು. ಉದ್ಯೋಗದಲ್ಲಿ ವೇತನ ವೃದ್ಧಿ ತಡವಾಗಬಹುದು, ಆದರೆ ಶ್ರಮಿಸಿದರೆ ಲಾಭ. ಮಿತವ್ಯಯದ ಜೀವನ ಶೈಲಿ ಅನುಸರಿಸಿ. ವೃತ್ತಿ ಜೀವನ, ಉದ್ಯೋಗ, ವ್ಯಾಪಾರ, ಕೆರಿಯರ್. ಉದ್ಯೋಗಸ್ಥರು ಕೆಲಸದ ಒತ್ತಡ ಎದುರಿಸಬೇಕಾಗಬಹುದು. ಹೊಸ ಉದ್ಯೋಗ ಅಥವಾ ವರ್ಗಾವಣೆ ಸಿಗಬಹುದು, ಆದರೆ ಸುದೀರ್ಘ ಸಮಯದ ಬಳಿಕ ಮಾತ್ರ. ಅಧಿಕಾರಿಗಳು, ಮೇಲಧಿಕಾರಿಗಳೊಂದಿಗೆ ಸಮನ್ವಯತೆ ಇರಿಸಿಕೊಳ್ಳುವುದು ಅಗತ್ಯ. ಸಹೋದ್ಯೋಗಿಗಳೊಂದಿಗೆ ತೊಂದರೆಗಳು ಸಂಭವಿಸಬಹುದು, ಆದರೆ ವಿವೇಕದಿಂದ ನಿಭಾಯಿಸಿದರೆ ಲಾಭವಾಗಬಹುದು. ಬಿಸಿನೆಸ್ ಮಾಡುವವರಿಗೆ ಲಾಭದಾಯಕ ಸಮಯವಲ್ಲ, ಆದರೆ ನಿರ್ವಹಣೆ ಸರಿಯಾಗಿದ್ದರೆ ಲಾಭವನ್ನು ಪಡೆಯಬಹುದು. ಹೊಸ ಬಿಸಿನೆಸ್ ಆರಂಭಿಸಲು ಇದು ಸರಿಯಾದ ಕಾಲವಲ್ಲ, ಆದರೆ ನಿರೀಕ್ಷೆಯಂತೆ ಕಾರ್ಯನಿರ್ವಹಿಸಿದರೆ ಯಶಸ್ಸು ಸಾಧ್ಯ. ಕುಟುಂಬ ಮತ್ತು ವೈಯಕ್ತಿಕ ಸಂಬಂಧಗಳು. ಕುಟುಂಬದಲ್ಲಿ ಒತ್ತಡ, ಭಿನ್ನಾಭಿಪ್ರಾಯ, ಚರ್ಚೆಗಳ ಸಾಧ್ಯತೆ. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ಅಗತ್ಯ. ಮಕ್ಕಳಿಗೆ ಶಿಕ್ಷಣ, ಉದ್ಯೋಗ ಸಂಬಂಧಿತ ಸಮಸ್ಯೆಗಳು ಎದುರಾಗಬಹುದು. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ನಿಗೂಢತೆ ಅಥವಾ ದೂರಾವುದ್ರದ ಅನುಭವ. ವಿದೇಶದಲ್ಲಿ ನೆಲೆಸಲು ಅವಕಾಶಗಳಿರಬಹುದು, ಆದರೆ ಕುಟುಂಬದಿಂದ ದೂರವಾಗುವ ಸಾಧ್ಯತೆ. ಸಂಬಂಧಗಳನ್ನು ಸುಧಾರಿಸಲು ತಾಳ್ಮೆ ಮತ್ತು ಸಹನಶೀಲತೆ ಅವಶ್ಯಕ. ಆರೋಗ್ಯ ಮತ್ತು ಶಾರೀರಿಕ ಮಾನಸಿಕ ಪ್ರಭಾವ. ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಬಹುದು, ಹೀಗಾಗಿ ನಿಯಮಿತ ತಪಾಸಣೆ ಮಾಡುವುದು ಒಳಿತು. ಮಾನಸಿಕ ಒತ್ತಡ, ಆತಂಕ ಹೆಚ್ಚಾಗಬಹುದು. ಬೊಜ್ಜು, ಕಿಡ್ನಿ ಸಮಸ್ಯೆ, ಎದೆ ಸಂಬಂಧಿತ ತೊಂದರೆಗಳು ಎದುರಾಗಬಹುದು. ಪೆಟ್ಟು, ಅಪಘಾತಗಳಿಂದ ಎಚ್ಚರಿಕೆ. ಆರೋಗ್ಯಕರ ಆಹಾರ ಸೇವನೆ, ವ್ಯಾಯಾಮ, ಯೋಗ, ಧ್ಯಾನ ಮಾಡುವುದು ಉತ್ತಮ. ಆಧ್ಯಾತ್ಮಿಕತೆ ಮತ್ತು ಒಳನೋಟ, ಸ್ಪಿರಿಚುವಲ್ ಗ್ರೋತ್. ಧ್ಯಾನ, ಪ್ರಾರ್ಥನೆ, ಯೋಗದ ಬಗ್ಗೆ ಹೆಚ್ಚು ಆಸಕ್ತಿ ಮೂಡಬಹುದು. ತಾತ್ವಿಕ ವಿಚಾರಗಳು ಹೆಚ್ಚು ಆಕರ್ಷಿಸಬಹುದು. ಹಳೆಯ ಕರ್ಮಗಳ ಫಲ ಅನುಭವಿಸಲು ಅವಕಾಶ. ದಾನ ಧರ್ಮ, ಸೇವಾ ಚಟುವಟಿಕೆಗಳು ಶುಭ ಫಲ ನೀಡಬಹುದು. ಹನುಮಾನ್ ಉಪಾಸನೆ, ಶನಿಯ ಆರಾಧನೆ ಶ್ರೇಯಸ್ಕರ. ವಿದೇಶ ಪ್ರಯಾಣ ಮತ್ತು ಸ್ಥಳಾಂತರ. ವಿದೇಶ ಪ್ರಯಾಣಕ್ಕೆ ಅವಕಾಶಗಳಿರಬಹುದು. ವಿದೇಶದಲ್ಲಿರುವವರಿಗೆ ಹೊಸ ಅವಕಾಶಗಳು ಸಿಗಬಹುದು. ಕೆಲಸದ ನಿಮಿತ್ತ ಸ್ಥಳಾಂತರ ಸಾಧ್ಯ. ಶನಿಯ ದುಷ್ಪ್ರಭಾವ ನಿವಾರಣೆ ಪರಿಹಾರ ಯೂಪೆ. ಶನಿಯ ದುಷ್ಪ್ರಭಾವವನ್ನು ತಗ್ಗಿಸಲು ಈ ಪರಿಹಾರಗಳು ಸಹಾಯಕ. ಪ್ರಾರ್ಥನೆ ಮತ್ತು ಪೂಜೆ. ಶನಿವಾರ ಶನಿದೇವರಿಗೆ ಪ್ರಾರ್ಥನೆ, ಶನಿ ಸ್ತೋತ್ರ, ಹನುಮಾನ್ ಚಾಲೀಸ ಪಠಿಸುವುದು, ಹನುಮಾನ್ ದರ್ಶನ, ಮಂತ್ರ ಪಠಣ, ದಾನ ಧರ್ಮ ಮತ್ತು ಸೇವೆ. ಶನಿವಾರ ಕಪ್ಪು ಉದ್ದನು, ಕಪ್ಪು ತುಳಸಿ ತಿನ್ನುವುದು, ಎಳ್ಳು, ಸೆಸಮೆ ತೈಲ, ಆಯಿಲ್, ಕಪ್ಪು ಬಟ್ಟೆ ದಾನ ಮಾಡುವುದು, ಬಡವರ ಸೇವೆ, ವೃದ್ಧಾಶ್ರಮ, ಅಂಗವಿಕಲರಿಗೆ ಸಹಾಯ. ಆಹಾರ ಮತ್ತು ಹಿತೋಕ್ತಿಗಳು. ಸೌಮ್ಯ ಆಹಾರ ಸೇವನೆ, ಮದ್ಯ ಸೇವನೆ ಮತ್ತು ಮಾಂಸಾಹಾರವನ್ನು ಕಡಿಮೆ ಮಾಡುವುದು. ಶನಿವಾರ ಎಣ್ಣೆ, ಉದ್ದಿನ ಬೇಳೆ, ಕಪ್ಪು ಬಟ್ಟೆ ದಾನ, ಜಪ ಮಂತ್ರ ಧ್ಯಾನ, ಔಷಂ ಶನೈಶ್ಚರಾಯ ನಮಃ ಮಂತ್ರ ಜಪ 108 ಬಾರಿ ಮಾಡುವುದು, ದೀಪ ಆರಾಧನೆ, ಎಣ್ಣೆ ದೀಪ ಹಚ್ಚುವುದು, ಹನುಮಾನ್ ಮತ್ತು ಶನಿಯ ಶಕ್ತಿ ಆರಾಧನೆ. ಕೊನೆಗೂ ಹೇಳಬೇಕಾದ ಸಂಗತಿ, ಶನಿಯ ಈ ಸಂಚಾರವು ತಕ್ಷಣವೇ ಫಲ ನೀಡುವುದಿಲ್ಲ. ಇದು ದೀರ್ಘಕಾಲಿಕ ಪ್ರಭಾವ ಬೀರುತ್ತದೆ. ತಾಳ್ಮೆ, ಶಿಸ್ತು, ಪರಿಶ್ರಮ, ಧೈರ್ಯದಿಂದ ಶನಿಯ ಪ್ರಭಾವವನ್ನು ಅನುಕೂಲಕ್ಕೆ ತರಬಹುದು. ಶನಿಯ ಪಾಠಗಳನ್ನು ಸ್ವೀಕರಿಸಿ ಜೀವನದಲ್ಲಿ ಹೊಸ ಮಾರ್ಗವನ್ನು ಅನ್ವೇಷಿಸಿ. 2025ರಿಂದ 28 ಶನಿಯ ಪರಿಕ್ರಮಣ ಫಲಸಾರ. 2025ರಿಂದ 26 ಶನಿಯ ಪ್ರಭಾವ ನಿಧಾನಗತಿಯಾಗಿದೆ. ತಾಳ್ಮೆಯಿಂದ ಪ್ರಯತ್ನಿಸಬೇಕು. 2026ರಿಂದ 27 ವೃತ್ತಿ ಮತ್ತು ಆರ್ಥಿಕತೆ ಸ್ಲೋ ಆಗಿ ಅಭಿವೃದ್ಧಿಯಾಗುತ್ತಾ ಸಾಗುವುದು. 2027ರಿಂದ 28 ಶನಿಯ ಪರೀಕ್ಷೆಗಳು ಹಗುರವಾಗುತ್ತವೆ. ಶ್ರಮಕ್ಕೆ ಸಕಾರಾತ್ಮಕ ಪ್ರತಿಫಲ ಸಿಗುತ್ತದೆ. ಆಂತರ್ಯಾನುಭವ, ಶನಿಯ ಪಾಠ.
ಶನಿಯು ನಿಮ್ಮ ಜೀವನದಲ್ಲಿ ಶಿಸ್ತು, ತಾಳ್ಮೆ, ಪರಿಶ್ರಮ ಮತ್ತು ಧೈರ್ಯ ಕಲಿಸುತ್ತದೆ. ಈ ಸಮಯವನ್ನು ಉತ್ತಮವಾಗಿ ಉಪಯೋಗಿಸಿಕೊಂಡರೆ ದೀರ್ಘಕಾಲದಲ್ಲಿ ಭವಿಷ್ಯ ಉತ್ತಮವಾಗಿರುತ್ತದೆ. ಶನಿಯ ಪರಿಹಾರಗಳನ್ನು ಅನುಸರಿಸಿ ಶ್ರದ್ಧೆಯಿಂದ ಜೀವನದ ಸವಾಲುಗಳನ್ನು ಎದುರಿಸಿ. ಕರ್ಮ ಮಾಡುವುದೇ ಶ್ರೇಷ್ಠ. ಶನಿಯ ಅನುಗ್ರಹದಿಂದ ಮಹತ್ವದ ಪಾಠಗಳು ಲಭಿಸುತ್ತವೆ.
ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಸಮಸ್ಯೆಗಳಿತ್ತಂದರೆ ಈ ಕೆಳಗಡೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ. ಒಳ್ಳೆಯದಾಗಲಿ.